ಸಬರ್ಬನ್ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂಥ ಒಂದು ಕಮಲಾಪುರದ ಪ್ರಾಥಮಿಕ ಶಾಲೆಯಲ್ಲಿ, ಪ್ರಾಥಮಿಕ ಶಾಲೆ ಏನಿದೆ ಅಲ್ಲಿ ಮಧ್ಯಾಹ್ನ 2:45 ಸಮಯದಲ್ಲಿ ಇಬ್ಬರು ಮಕ್ಕಳನ್ನು ಒಬ್ಬ ವ್ಯಕ್ತಿ ಬಂದು ಕರ್ಕೊಂಡು ಹೋಗ್ತಾನೆ. ಅದ್ರ ಬಗ್ಗೆ ಯಾರಿಗೂ ಮಾಹಿತಿ ಇರೋದಿಲ್ಲ. ನಂತರ ಶಾಲೆ ಬಿಟ್ಟ ಮೇಲೆ ಮಕ್ಕಳಿನ್ನೂ ಬಂದಿಲ್ಲ ಅಂತ ಪರಿಶೀಲನೆ ಮಾಡಿ ಹುಡುಕಾಡಿದಾಗ ಅಲ್ಲಿ CCTVಲಿ ಒಂದು ಟೂ ವೀಲರಲ್ಲಿ ಒಬ್ಬ ವ್ಯಕ್ತಿ, ಸುಮಾರು 50 ವರ್ಷದ ವ್ಯಕ್ತಿ, ಆ ಇಬ್ಬರು ಮಕ್ಕಳನ್ನ ಹತ್ತಿಸ್ಕೊಂಡು ಹೋದಂಗೆ ಸಿಗುತ್ತೆ ನಮಗೆ. ಅದ್ರ ಬೇಸಿಸ್ ಮೇಲೆ ನಮ್ಮ ಸಬರ್ಬನ್ ಪೊಲೀಸ್ ಠಾಣೆಯವರು ಇಮಿಡಿಯೇಟಾಗಿ ಕಾರ್ಯೋನ್ಮುಖರಾಗಿ ಆ ಬೈಕ್ ಯಾವ ಕಡೆ ಮೂವ್ಮೆಂಟ್ ಆಗಿದೆ ಅನ್ನೋದನ್ನು CCTVಯಲ್ಲಿ ಟ್ರ್ಯಾಕ್ ಮಾಡಿ ನಂತರ ದಾಂಡೇಲಿ ಕಡೆ ಹೋಗಿದೆ ಅನ್ನುವಂಥ ಮಾಹಿತಿ ತಿಳಿದು ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಮಗೆ ಕಾರವಾರ ಪೊಲೀಸರಿಂದ ಒಂದು ಮಾಹಿತಿ ಬರುತ್ತೆ. ಅದರಲ್ಲಿ ಜೋಯಿಡಾ ಹತ್ರ ಇರುವಂಥ ಪೊಟೋಲಿ ಕ್ರಾಸ್ ಅಂತ ಅಲ್ಲಿ ಒಂದು ಟೂ ವೀಲರ್ ಆಕ್ಸಿಡೆಂಟ್ ಆಗಿದೆ. ಅದರಲ್ಲಿ ಒಬ್ಬ ವ್ಯಕ್ತಿಗೆ ಸ್ವಲ್ಪ ಇಂಜುರೀಸ್ ಆಗಿದೆ ಮತ್ತು ಇಬ್ಬರು ಮಕ್ಕಳಿದ್ದಾರೆ, ಅವ್ರಿಗೂ ಕೂಡ ಸಣ್ಣ ಪುಟ್ಟ ಇಂಜುರೀಸ್ ಆಗಿದೆ. ಅವ್ರನ್ನ ಜೋಯಿಡಾ ಸಿವಿಲ್ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಅಂತಂದು. ನಂತರ ನಾವು ಫೋಟೋಸ್ ಅದೆಲ್ಲ ತರಿಸ್ಕೊಂಡಂಥ ಸಂದರ್ಭದಲ್ಲಿ ನಮ್ಮಲ್ಲಿ ನಾಪತ್ತೆಯಾಗಿದ್ದಂಥ ಎರಡು ಮಕ್ಕಳೇ ಆ ಮಕ್ಕಳು ಅನ್ನುವಂಥದ್ದು ತಿಳಿದು ಬರುತ್ತೆ. ನಂತರದಲ್ಲಿ ಆ ವ್ಯಕ್ತಿಯನ್ನು ಕೂಡ ನಾವು ವಶಕ್ಕೆ ತೊಗೊಂಡು ವಿಚಾರಣೆ ಮಾಡಿದ್ದೀವಿ ಮತ್ತು ಅವನಿಗೇನೋ ಫ್ರ್ಯಾಕ್ಚರು ಬೇರೆ ಇಂಜುರೀಸ್ ಇರೋದ್ರಿಂದ ಸದ್ಯ ಕಿಮ್ಸಲ್ಲಿ ಅಡ್ಮಿಟೆಡ್ ಇದ್ದಾನೆ. ಮಕ್ಕಳನ್ನು ಕೂಡ ತುಂಬ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ದೀವಿ, ವಿಚಾರಣೆ ಮಾಡಿದ್ದೀವಿ. ಅವರ ಪೋಷಕರು ಮತ್ತು ವೈದ್ಯರು ಅವರ ಉಪಸ್ಥಿತಿಯಲ್ಲೇ ತಪಾಸಣೆಯನ್ನು, ವೈದ್ಯಕೀಯ ತಪಾಸಣೆ ಎಲ್ಲ ಮಾಡಿಸಿದ್ದೀವಿ. ಆ ಮಕ್ಕಳಿಗೆ ಏನು ಆಕ್ಸಿಡೆಂಟಿಂದ ಆಪರೇಷನಲ್ ಇಂಜುರೀಸ್ ಆಗಿದೆ, ಅದು ಬಿಟ್ಟು ಬೇರೆ ಯಾವುದೇ ರೀತಿ ಇಂಜುರೀಸ್ ಆಗಲಿ ಅಸಾಲ್ಟ್ಸ್ ಆಗಲಿ ಆಗಿಲ್ಲ ಅನ್ನುವಂಥದ್ದು ತಿಳಿದು ಬರುತ್ತೆ. ಈ ಆರೋಪಿ ಏನಿದ್ದಾನೆ ಇವನು ಅಬ್ದುಲ್ ಕರೀಮ್ ಅಂತ. ಈತ ಇಲ್ಲೇ ನಮ್ಮ ಧಾರವಾಡದ ರಾಜೀವ್ ಗಾಂಧಿ ನಗರ ಇಲ್ಲಿ ಗೌಂಡಿ ಮತ್ತು ಸೆಂಟ್ರಿಂಗ್ ಕೆಲಸ ಮಾಡ್ಕೊಂಡಿರ್ತಾನೆ. ಇವನಿಗೆ ಮದುವೆ ಆಗಿದೆ, 4 ಜನ ಮಕ್ಕಳಿದ್ದಾರೆ. ಅದ್ರ ಜೊತೆಗೆ ಈತ 2018ರಲ್ಲಿ ಇದೇ ರೀತಿ ಒಂದು ಹೆಣ್ಮಗುನ ಕರ್ಕೊಂಡು ಸ್ವಲ್ಪ ಕಾಡೊಳಗೆ ಕರ್ಕೊಂಡು ಹೋಗಿದ್ದ ಅಂತ ಹೇಳ್ಬಿಟ್ಟು ಆ ನಂತರ ಆ ಹೆಣ್ಮಗು ತಪ್ಪಿಸ್ಕೊಂಡು ಹೊರಗಡೆ ಓಡಿ ಬಂದಿತ್ತು ಅನ್ನೋ ಹಿನ್ನೆಲೆಯಲ್ಲಿ ಒಂದು ಕಿಡ್ನ್ಯಾಪಿಂಗ್ ಪ್ರಕರಣ ಮತ್ತು ಪೋಕ್ಸೋ ಪ್ರಕರಣ ಈ ವ್ಯಕ್ತಿ ಮೇಲೆ ದಾಖಲಾಗಿದೆ. ಅದೇ ರೀತಿ ಇವನ ಮೇಲೆ ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಕೃತ್ಯ ಏನಾಗಿತ್ತು ಅದಾದಮೇಲೆ ಒಂದು ರೌಡಿ ಶೀಟ್ ಕೂಡ ಓಪನ್ ಮಾಡಿದ್ದಾರೆ. ಈ ವ್ಯಕ್ತಿ ಮಕ್ಕಳಿಬ್ಬರನ್ನ ಕರ್ಕೊಂಡು ಹೋಗಿದ್ದು ಪ್ರಕರಣ ನಾವು ಅಪಹರಣ ಮತ್ತು ಮಕ್ಕಳನ್ನು ಯಾವುದೋ ಒಂದು ಕೆಟ್ಟ ಉದ್ದೇಶಕ್ಕೆ ಕರ್ಕೊಂಡು ಹೋಗಿರ್ಬೋದು ಅಂತಂದು ಸಂಬಂಧಪಟ್ಟ ಕಲಂಗಳನ್ನು ಅಳವಡಿಸ್ಕೊಂಡು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಸದ್ಯ ಈಗ ಕಿಮ್ಸಲ್ಲಿ ಅವನು ಅಡ್ಮಿಟೆಡ್ ಇದ್ದಾನೆ. ಅವನು ಡಿಸ್ಚಾರ್ಜ್ಗೆ ಫಿಟ್ ಅಂದಾಗ ಅವನು ನಮ್ಮ ವಶಕ್ಕೆ ತೊಗೊಂಡು ಮುಂದಿನ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ತೇವೆ. ಇಲ್ಲ, ಮಕ್ಕಳು ನನ್ನ ಜೊತೆಗೆ ಎಲ್ಲ ಆಟ ಆಡೋಕ್ಕೆಲ್ಲ ನಮ್ಮ ಮನೆಯಲ್ಲಿ ಮತ್ತು ಸುತ್ತಮುತ್ತ ಯಾರೂ ಬಿಡೋದಿಲ್ಲ. ಹಂಗಾಗಿ ನನಗೆ ಮಕ್ಕಳು ಕಂಡ್ರೆ ತುಂಬ ಪ್ರೀತಿ. ಅವ್ರನ್ನ ಕರ್ಕೊಂಡೋಗಿ ಏನೋ ತಿನ್ನಿಸ್ಲಿಕ್ಕೆ ಕರ್ಕೊಂಡು ಹೋದೆ, ಚಾಕ್ಲೇಟ್ ಕೊಡಿಸ್ಲಿಕ್ಕೆ ಕರ್ಕೊಂಡು ಹೋದೆ, ಈ ಥರ ಎಲ್ಲ ಹೇಳ್ತಾನೆ ಕತೆ. ಬಟ್ ಕೂಲಂಕುಷವಾಗಿ ನಾವು ಪ್ರತಿಯೊಂದು ವಿಷಯಗಳನ್ನು ಈಗ ತಪಾಸಣೆ ತನಿಖೆ ಮಾಡಬೇಕಾಗಿದೆ. ಯಾಕಂದರೆ ಒಂದು ಟೂ ವೀಲರಲ್ಲಿ ತನಗೆ ಗೊತ್ತಿಲ್ಲದಂಥ ಅಪರಿಚಿತ ಮಕ್ಕಳನ್ನು ಇಬ್ಬರನ್ನ ಹತ್ತಿಸ್ಕೊಂಡು ಹೋಗೋದ್ರ ಹಿಂದೆ ಏನಾದರೂ ಖಂಡಿತ ದುರುದ್ದೇಶ ಇದ್ದೇ ಇರುತ್ತೆ. ಅದೇನಿದೆ ಅನ್ನೋಂಥದ್ದನ್ನು ಕೂಡ ನಾವು ಅಸರ್ಟೈನ್ ಮಾಡ್ತೀವಿ. ದೇವ್ರ ದಯದಿಂದ ಇಬ್ಬರು ಮಕ್ಕಳು ನಮಗೆ ಕ್ಷೇಮವಾಗಿ ಸಿಕ್ಕಿದ್ದಾರೆ. ಹಾಗಾಗಿ ಈಗ ಅವ್ರ ಪೋಷಕರ ಜೊತೆ ಕೂಡ ಮಾತಾಡಿದ್ದೀವಿ. ಏನು ಮುಂದಿನ ಕಾನೂನು ಕ್ರಮ ಐತೆ ಅದನ್ನು ಕೈಗೊಳ್ತೀವಿ. ಆರೋಪಿ ಏನಿದ್ದಾನೆ, ಆರೋಪಿ ಈ ಥರ ಕುಟುಂಬ ಸದಸ್ಯರನ್ನು ಕೂಡ ವಿಚಾರಣೆಗೆ ಮತ್ತು ತನಿಖೆಗೆ ನಮ್ಮವರು ಒಳಪಡಿಸಿದ್ದಾರೆ. ನನಗೂ ಅದೇ ಕೆಲವು ಮಾಧ್ಯಮಗಳಲ್ಲಿ ನೋಡಿದೆ, ಆದರೆ ಭಾಳ ಸ್ಪಷ್ಟವಾಗಿ ಅವ್ರ ಪೋಷಕರ ಹತ್ರ ಮಾತಾಡಿದಾಗ ಯಾವುದೇ ಸಂಬಂಧ ಆಗಲಿ ಪರಿಚಯ ಆಗಲಿ ಯಾವುದೂ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿ ಅವರ ತಾಯಿ ಹೇಳ್ತಾರೆ. ಆರೋಪಿ ಏನಿದ್ದಾನೆ, ಆರೋಪಿ ಇಬ್ಬರೂ ಮಕ್ಕಳಿಗೆ ಯಾವುದೇ ರೀತಿ ಪರಿಚಯ ಆಗಲಿ ಸಂಬಂಧ ಆಗಲಿ ಇಲ್ಲ.